ನಮಸ್ಕಾರ ಫ್ರೆಂಡ್ಸ್, ಹೇಗಿದ್ದೀರಾ ಎಲ್ಲರೂ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೊಂತಿದ್ದೀನಿ. ನಾವು ಕೂಡ ಚೆನ್ನಾಗಿದ್ದೀವಿ. ಸೊ ಫ್ರೆಂಡ್ಸ್, ಇನ್ನೂ ಯಾರೆಲ್ಲ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಹೋಗಿ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕನ್ನ ಪ್ರೆಸ್ ಮಾಡಿ. ಆಗ ನೋಟಿಫಿಕೇಶನ್ ನಿಮಗೆ ಫಸ್ಟ್ ಬರುತ್ತೆ, ಆಗ ನೀವೇ ನಮ್ಮ ಫಸ್ಟ್ ವಿಡಿಯೋಸ್ನ ನೋಡ್ಬೋದು. ಸೊ ಈಗ ಒಂದು ನಾಲ್ಕೈದು ದಿನದಿಂದನೂ ನೋಡ್ತಿದ್ದೀರಾ ನೀವು ಯೂಟ್ಯೂಬಲ್ಲಿ, ಏನಪ್ಪ ಅಂದರೆ ಮಹಿಳೆಯರಿಗೆ ಸ್ಕೂಟಿ ಫ್ರೀಯಾಗಿ ಸಿಗ್ತಿದೆ, ಮಹಿಳೆಯರಿಗೆ ಸ್ಕೂಟಿ ಕೊಡ್ತಿದ್ದಾರೆ ಅಂತ ನೋಡ್ತಿದ್ದೀರಾ. ಇದೇ ನಿಜಾನಾ ಫೇಕಾ ಅಂತ ಹೇಳ್ತಿದ್ದೀರಾ. ಸೊ ಇಲ್ಲ, ಇದು ನಿಜಾನೇ. ಬಟ್ ಎಲ್ಲಿ ಏನು ಅಂತ ಇನ್ ಡೀಟೇಲ್ ಆಗಿ ನಾನು ನಿಮಗೆ ಈ ವಿಡಿಯೋನಲ್ಲಿ ತಿಳಿಸ್ತೀನಿ. ಸೊ ಬನ್ನಿ ನೋಡೋಣಂತೆ ಏನಿದೆ ಈ ವಿಡಿಯೋ ಬಗ್ಗೆ ಅಂತ. ಸೊ ಇಲ್ಲ, ಇದು ನಿಜ ಸುದ್ದಿನೇ ಹೇಳ್ತಿರೋದು, ಎಲ್ಲೂ ಏನು ಫೇಕ್ ಇಲ್ಲ. ಬಟ್ ಇದು ಫುಲ್ ಆಲ್ ಆನ್ ಕರ್ನಾಟಕ ಅಲ್ಲ, ಎಲ್ಲ ಹತ್ರ ಕರ್ನಾಟಕದಲ್ಲಿ ಅಲ್ಲ, ಬೆಂಗಳೂರು ಮಹಾನಗರ ಪಾಲಿಕೆಯಲ್ಲಿ ಮಾತ್ರ. ಬೆಂಗಳೂರಲ್ಲಿ ಯಾರಿದ್ದಾರೋ ಅವರಿಗಷ್ಟೇ ಇದು ಅವೈಲೇಬಲ್ ಇರೋದು ಈ ಆಫರು, ಅಂದರೆ ಈ ಫೆಸಿಲಿಟಿ. ಸೊ ಹಾಗಾಗಿ ಯಾರಿಗೆಲ್ಲ ಏನು ಎಲ್ಲರೂ ಮನೆಯಲ್ಲಿರೋರೆಲ್ಲರೂ ಅಪ್ಲೈ ಮಾಡ್ಬೋದಾ ಅಂತ ಹೇಳಿದರೆ ಇಲ್ಲ. ಎಲಿಜಿಬಲ್ ಇರೋರು ಯಾರು ಅಂದರೆ ಗಾರ್ಮೆಂಟ್ಸಿಗೆ ಹೋಗೋ ಹೆಣ್ಮಕ್ಳು, ಪೌರ ಕಾರ್ಮಿಕರು ಹೆಣ್ಮಕ್ಳು, ಆಮೇಲೆ ಆಫೀಸ್ ವರ್ಕ್ ಮಾಡೋರು, ಸೊ ಮಿಡ್ಲ್ ಕ್ಲಾಸ್ ಲೆವೆಲಲ್ಲಿ ಇರ್ತಾರಲ್ವಾ ಬಡವರು, ಮಿಡ್ಲ್ ಕ್ಲಾಸ್ ಲೆವೆಲಲ್ಲಿ ಇರೋರು, ಸೊ ಅವರಿಗೆಲ್ಲ ಹೆಲ್ಪ್ ಆಗಲಿ ಅಂತ ಮೇನ್ಲಿ ಎಕ್ಸ್ಪೆಷಲಿ ಗಾರ್ಮೆಂಟ್ಸ್ ಹೋಗೋ ಹೆಣ್ಮಕ್ಳು, ಈ ಥರ ವರ್ಕಿಂಗ್ ವುಮೆನ್ಸ್ ಇರ್ತಾರಲ್ಲ, ಸೊ ಅವರಿಗೆ ಹೆಲ್ಪ್ ಆಗಲಿ ಅಂತ ಯಾವ ಬ ಸ್ಕೂಟಿ ಕೊಡ್ತಿದ್ದಾರೆ ಅಂದರೆ ಎಲೆಕ್ಟ್ರಿಕಲ್ ಸ್ಕೂಟಿ. ಸೊ ಅವ್ರಿಗೆ ಪೆಟ್ರೋಲ್ ಹಾಕೋದು ವಜ್ಜಿ ಮಾಡಬಾರ್ದು ಅಂತ ಎಲೆಕ್ಟ್ರಿಕಲ್ ಸ್ಕೂಟಿನ ಉಚಿತವಾಗಿ ಗೌರ್ಮೆಂಟಿಂದ ಕೊಡ್ತಿದ್ದಾರೆ. ಬಟ್ ಏನಪ್ಪ ಇದು, ಏನೇನು ಡಾಕ್ಯುಮೆಂಟ್ಸ್ ಕೊಡಬೇಕು ಅಂದರೆ ಆಧಾರ್ ಕಾರ್ಡ್ ಕೊಡಬೇಕು, ನಿವಾಸಿ ದೃಢೀಕರಣ ಪತ್ರ ಕೊಡಬೇಕು. ಅಂದರೆ ಅವರು ಬೆಂಗಳೂರಲ್ಲೇ ಇದ್ದಾರೆ ಅಂತ ನಿವಾಸಿ ದೃಢೀಕರಣ ಪತ್ರ ಕೊಡಲೇಬೇಕು, ಪಾಸ್ಪೋರ್ಟ್ ಸೈಜ್ ಫೋಟೋ, ಆಮೇಲೆ ಬ್ಯಾಂಕ್ ಪಾಸ್ಬುಕ್. ಅಂದರೆ ಅವರ ಅಕೌಂಟಿಗೆ ಅಮೌಂಟ್ ಹಾಕ್ತಾರಲ್ವ, ಸೊ ಅವ್ರು ಹೋಗಿ ಶೋರೂಮಲ್ಲಿ ತೊಗೋಬೋದು. ಸೊ ಈ ಥರ ಪ್ರೊಸೀಜರ್ ಇರುತ್ತೆ ಅದು. ಹಾಗಾಗಿ ಈ ಡೀಟೇಲ್ಸ್ನ ನಾನು ನಿಮಗೆ ಶೇರ್ ಮಾಡಿದೆ. ಮತ್ತು ಇದಕ್ಕೆ ಲಾಸ್ಟ್ ಡೇಟ್ ಯಾವಾಗ ಅಂದರೆ ಮೇ ಐದನೇ ತಾರೀಕು ಲಾಸ್ಟ್ ಡೇಟ್ ಇರೋದು ಅರ್ಜಿ ಹಾಕಲಿಕ್ಕೆ. ಮತ್ತು ಲಿಂಕ್ ಏನು ಎಲ್ಲೂ ಕೊಟ್ಟಿಲ್ಲ ಫ್ರೆಂಡ್ಸ್, ಇಲ್ಲಾಂದರೆ ನಾನು ನಿಮ್ಗೆ ಲಿಂಕ್ನ ಇಲ್ಲಿ ಡಿಸ್ಕ್ರಿಪ್ಷನಲ್ಲಿ ಹಾಕ್ತಾ ಇದ್ದೆ. ಸೊ ಆನ್ಲೈನಲ್ಲಿ ಅರ್ಜಿ ಹಾಕಬೇಕು. ಬಟ್ ಈ ಸಿ ಎಸ್ ಸಿ ಸಿ ಸೆಂಟ್ರಲ್ಲಿ ನೀವು ಹೋಗಿ ಒಂದ್ಸತಿ ಗೌ ಬೆಂಗಳೂರಲ್ಲಿ ಇರೋರು ಮಾತ್ರ, ಪದೇ ಪದೇ ಹೇಳ್ತಾ ಇದ್ದೀನಿ, ಬೆಂಗಳೂರಲ್ಲಿ ಇರೋರು ಮಾತ್ರ, ಅವರಿಗಷ್ಟೇ ಎಲಿಜಿಬಲ್ ಇರೋರು. ಗಾರ್ಮೆಂಟ್ಸಿಗೆ ಹೋಗೋ ಹೆಣ್ಮಕ್ಳು, ವರ್ಕಿಂಗ್ ವುಮೆನ್ಸು, ಆಫೀಸಿಗೆ ಹೋಗೋರು, ಪೌರ ಕಾರ್ಮಿಕರು, ಸೊ ಈ ಥರ ಕೆಲಸ ಮಾಡೋರು, ಬಿ ಬಿ ಎಂ ಪಿಲಿ ಕೆಲಸ ಮಾಡೋರು, ಅವರಿಗೆಲ್ಲರಿಗೂ ಇರುವಂಥ ಫೆಸಿಲಿಟಿನ ಹೋಗಿ ಗ್ರ್ಯಾಬ್ ಮಾಡ್ಕೊಳ್ರಿ. ಈ ಆಪರ್ಚುನಿಟಿ ಮತ್ತೆ ಸಿಗಲ್ಲ ಅನ್ಕೊತೀನಿ. ಸೊ ಇದು ಆಲ್ ಓವರ್ ಕರ್ನಾಟಕ ಆದರೆ ತುಂಬಾ ಅನುಕೂಲ ಆಗುತ್ತೆ ಎಲ್ಲ ಹೆಣ್ಮಕ್ಳಿಗೂ. ಸೊ ಸರ್ಕಾರ ಬೇಗ ಆಲ್ ಓವರ್ ಕರ್ನಾಟಕನೂ ಘೋಷಣೆ ಮಾಡಲಿ. ಸೊ ಟೆಸ್ಟ್ ಮಾಡ್ತಿದ್ದಾರೆ ಅನ್ಸುತ್ತೆ, ಇಲ್ಲಿ ಸಕ್ಸಸ್ ಆದರೆ ಮತ್ತೆ ಕರ್ನಾಟಕದಲ್ಲೂ ಬಿಡ್ಬೋದು ಮೇ ಬಿ. ಸೊ ನೋಡೋಣಂತೆ. ಮತ್ತು ಲಾಸ್ಟ್ ವಿಡಿಯೋನಲ್ಲಿ ಸ್ವಲ್ಪ ಮೆಸೇಜ್ ಹಾಕಿದ್ರಿ, ನೀವು ಹೊಸ್ದಾಗಿ ಗೃಹಲಕ್ಷ್ಮಿ ಅಪ್ಲಿಕೇಶನ್ ಹಾಕಿದವ್ರಿಗೆ ಬರ್ತಾನೆ ಇಲ್ಲ ಅಮೌಂಟು ಅಂತ. ಸೊ ಹೌದು, ಇಲ್ಲ ನಾಲ್ಕೈದು ತಿಂಗಳಿಂದ ಯಾರಿಗೂ ಅಮೌಂಟ್ ಬಂದಿಲ್ಲ. ಸೊ ನಾವು ಅಪ್ಲಿಕೇಶನ್ ಹಾಕಿ ಒಂದು ಎರಡು ಮೂರು ತಿಂಗಳು ಆದ್ಮೇಲಿಂದನೇ ಅಮೌಂಟ್ ಬರಲಿಕ್ಕೆ ಸ್ಟಾರ್ಟ್ ಆಗೋದು. ಬಟ್ ಯಾರಿಗೂ ಬಿಟ್ಟಿಲ್ಲ. ಸೊ ಇನ್ನೂ ಯಾರಿಗೂ ಬಂದಿಲ್ಲ. ಆಮೇಲೆ ರೇಷನ್ ಕಾರ್ಡಿಂದು ಗೃಹಲಕ್ಷ್ಮಿ, ಈಗ ಬೇಜಾರು ಮಾಡ್ಕೊಬಿಡ್ರಿ, ಗೃಹಲಕ್ಷ್ಮಿ ತೊಗೊಂತಿರ್ತಾರೆ, ಅವ್ರದ್ದು ಡೆತ್ ಆಗಿರುತ್ತೆ. ಸೊ ನೆಕ್ಸ್ಟ್ ಯಾರು ಅವ್ರ ಮನೇಲಿ, ಈಗ ಅತ್ತೆ ಸೊಸೆ ಇಬ್ರು ಇರ್ತಾರೆ. ಸೊ ಅತ್ತೆಗೆ ಬರ್ತಿರುತ್ತೆ ಅಂದ್ಕೊಳ್ರಿ. ಸೊ ಅತ್ತೆ ಡೆತ್ ಆಗಿರ್ತಾರೆ. ಸೊ ಸೊಸೆಗೆ ಅದು ಟ್ರಾನ್ಸ್ಫರ್ ಆಗ್ಬೇಕಂದ್ರೆ ಅತ್ತೆ ಹೆಸರನ್ನ ಡಿಲೀಟ್ ಮಾಡ್ಕೊಂಡು, ನಾನು ಎಕ್ಸಾಂಪಲ್ ಹೇಳಿದ್ದು, ಮತ್ತೆ ನೀವು ಯಾರು ಏನು ಅನ್ಕೋಬೇಡ್ರಿ, ಬಟ್ ಎಕ್ಸಾಂಪಲ್ ಹೇಳ್ತಾ ಇದ್ದೀನಿ. ಅತ್ತೆನ ಹೆಸರು ಡಿಲೀಟ್ ಮಾಡಿಕೊಂಡು ಮತ್ತೆ ಹೊಸ ರೇಷನ್ ಕಾರ್ಡ್ಗೆ ಸೊಸೆ ಯಜಮಾನಿ ಅಂತ ಬರಬೇಕು. ಅಲ್ಲಿ ಯಜಮಾನಿಯರಿಗೆ ಮಾತ್ರ ಇದು ಗೃಹಲಕ್ಷ್ಮಿ ಇರೋದು. ಸೊಸೆ ಹೆಸರು ರೇಷನ್ ಕಾರ್ಡಲ್ಲಿ ಯಜಮಾನಿ ಬಂದರೆ ಆವಾಗ ಹೋಗಿ ನಾವು ಸೊಸೆ ಹೆಸರಲ್ಲಿ ಗೃಹಲಕ್ಷ್ಮಿನ ಅಪ್ಲಿಕೇಶನ್, ಹೊಸ ಅಪ್ಲಿಕೇಶನ್ನ ಹಾಕಿ ಮತ್ತೆ ಅವ್ರು ತಗೋಬೋದು. ಸೊ ಈ ಥರ ಪ್ರೊಸೀಜರ್ ಇದೆ. ಸೊ ಅರ್ಥ ಆಗಿದೆ ಅನ್ಕೊತೀನಿ. ಈ ಥರ ಪ್ರೊಸೀಜರ್ನ ಮಾಡ್ಕೋಬೇಕು. ಸೊ ಇನ್ನು ಯಾರಿಗೂ ಹೊಸ ಅಪ್ಲಿಕೇಶನ್ ಹಾಕಿದವ್ರಿಗೆ ಅಮೌಂಟ್ ಹಾಕಿಲ್ಲ ಫ್ರೆಂಡ್ಸ್. ಸೊ ವೇಟ್ ಮಾಡಲೇಬೇಕು. ಸೊ ಇದಿಷ್ಟು ಇತ್ತು ಎಲೆಕ್ಟ್ರಿಕಲ್ ಸ್ಕೂಟಿ ಬಗ್ಗೆನೂ ನಿಜವಾದಂಥ ಸುದ್ದಿನೇ. ಸೊ ಹೇಗನ್ನಿಸ್ತು ಈ ವಿಡಿಯೋ ದಯವಿಟ್ಟು ಕಮೆಂಟ್ ಮಾಡಿ ತಿಳಿಸಿ. ಮತ್ತೆ ಸಿಗೋಣ ಮುಂದಿನ ಬ್ಲಾಗಲ್ಲಿ. Thank you.